ಬಿಸ್ನೆಸ್ ಮಾಡೋರು ಇಂಥರ ಪರ್ಟಿಕ್ಯುಲರ್ ಇರ್ಬೇಕು ಅಂತ ಏನಿಲ್ಲ. ಸೊ ಹೌಸ್ ವೈಫ್ ಆಗಿರ್ಬೋದು, ಯಾರಾದರೂ ಕಾಲೇಜಲ್ಲಿ ಪಾರ್ಟ್ ಟೈಮ್ ಜಾಬ್ ಮಾಡ್ತಾರಲ್ಲ ಅವರು ಆಗಿರ್ಬೋದು, ರಿಟೈರ್ಡ್ ಪರ್ಸನ್ ಆಗಿರ್ಬೋದು, ಏನು ಈಗ ಹ್ಯಾಂಡಿಕ್ಯಾಪ್ಟ್ಗಳು ಇರ್ತಾರೆ, ಪಾಪ ಅವ್ರಿಗೆ ಸ್ವಂತ ಆದ ಏನಾದ್ರು ಒಂದು ಬಿಸ್ನೆಸ್ ಮಾಡಬೇಕು ಅನ್ಕೊಂತಾರೆ, ಅಂಥವ್ರಿಗೆಲ್ಲ ಇದು ಯೂಸ್ ಆಗುತ್ತೆ. 500ರಿಂದ 600 ರೂಪಾಯಿವರೆಗೂ ದುಡಿಬೋದು. ಸೊ ಅವ್ರ ತಿಂಗಳಿಗೆ ಮಿನಿಮಮ್ ಅಂದ್ರೂ ಸಹಿತ ಒಂದು 15,000 16,000ವರೆಗೂ ರೀಚ್ ಆಗುವಂತ, ಹೊರಗಡೆ ಹೋಗಿ ದುಡಿ ಬದ್ಲಿ ಅವ್ರು ಇಲ್ಲೇ ದುಡ್ಕೋಬಹುದು. ಸರ್, ಇದು ರೊಟ್ಟಿ ಬಿಸ್ನೆಸ್ ಅಂದ್ರೆ ಇದು 6 ತಿಂಗಳು ಮುಗಿ ಹೋಗುವಂತ ಬಿಸ್ನೆಸ್ ಅಲ್ಲ ಸರ್. ಇದು ಯಾವ ಬಿಸ್ನೆಸ್ ಎಲ್ಲಿ ಸ್ಟಾಪ್ ಆಗಲ್ಲ, ಇದು ಕಂಟಿನ್ಯೂ ಹಂಗೆ ರನ್ ಆಗಿರುತ್ತೆ. 59,000 ಮಷೀನು.
ಹಾ.
ಇದರಲ್ಲಿ ಒಂದು ತಾಸಿಗೆ ಒಂದು 100 150ರವರೆಗೂ ರೊಟ್ಟಿ ತೆಗಿಬೋದು. ಗೌರ್ಮೆಂಟ್ ಸ್ಕೀಮ್ಗಳಿದೆ, PMEGP ಅಂತೆ, PMFME ಅಂತ ಇದ್ದಾರೆ. ಇದು 50 ಒಂದೊಂದು ಸ್ಕೀಮ್ಗಳಲ್ಲಿ ಒಂದೊಂದು 35% ಅಂತ ಸಬ್ಸಿಡಿ ಇದೆ, ಒಂದೊಂದು ಸ್ಕೀಮಲ್ಲಿ ಒಂದು 50% ಈ ಥರ ಸಬ್ಸಿಡಿಗಳು. ಅದನ್ನ ಜನಕ್ಕೂ ಅನುಕೂಲ ಆಗುತ್ತೆ. ನೋಡಿ ಬರ್ತಾ ಇದೆ ಅಲ್ವಾ? ಸರ್ವಿಸಸ್ ಎಲ್ಲ 1 ಇಯರ್ ವಾರಂಟಿ ಇರುತ್ತೆ. ಸೊ ಮೋಟ್ರ್ ಇರ್ಬೋದು, ಬೆಲ್ಟ್ ಇರ್ಬೋದು, ಹಾಗೆ ಏನಾದರೂ ಸ್ಪೇರ್ ಇರ್ಬೋದು, ಅದು ಎಲ್ಲ 1 ಇಯರ್ ವಾರಂಟಿ ಇರುತ್ತೆ ಮತ್ತು 1 ಇಯರ್ ಸರ್ವಿಸ್ ಇರುತ್ತೆ. ಹಿಟ್ಟು ಕಲಸೋ ಮಷೀನು, ಈ ಮಷೀನಲ್ಲಿ ಒಂದು 5 ಕೆಜಿವರೆಗೂ ಹಿಟ್ಟು ಕಲಸಿ ನಾವು ಕಲಿಸ್ಬೋದು.
ಓಕೆ.
ಅಂತಂದ್ರೆ ಅಡ್ವಾಂಟೇಜಸ್ ಏನಂತಂದ್ರೆ ಇದರಲ್ಲಿ ರಿಟರ್ನ್ ಕನ್ವೇಯರ್ ಬರುತ್ತೆ.
ಓಕೆ.
ಸೊ ಇದರಲ್ಲಿ ಒಂದು ತಾಸಿಗೆ ಒಂದು 500ರಿಂದ 600 ರೊಟ್ಟಿ ಆಗುತ್ತೆ.
ನಮಸ್ಕಾರ ವೀಕ್ಷಕರೇ, ನಿಮ್ಮೆಲ್ಲರಿಗೂ ನಮ್ಮ ಬಳಗಕ್ಕೆ ಸ್ವಾಗತ. ನಾವೀಗ ಎಲ್ಲಿದ್ದೀವಪ್ಪ ಅಂತಂದ್ರೆ ಕೊಪ್ಪಳದ ಕಿನ್ನಾಳ್ ರೋಡ್ನ ಕಲ್ಯಾಣ್ ನಗರದಲ್ಲಿ ಇರುವಂತಹ ಲಿಖಿತ್ ಫುಡ್ ಮಷಿನ್ಸ್ ತಯಾರಕರ ಹತ್ತಿರ ಇದ್ದೇವೆ. ಇದ್ರ ಬಗ್ಗೆ ಸಂಪೂರ್ಣವಾದ ಮಾಹಿತಿಯನ್ನ ನಾನು ನಿಮ್ಗೆ ವಿಡಿಯೋದಲ್ಲಿ ತಿಳಿಸ್ಕೊಡ್ತೇನೆ. ಸೊ ದಯವಿಟ್ಟು ಈ ವಿಡಿಯೋನ ಕೊನೆವರೆಗೂ ನೋಡಿ ಅಂತ ಹೇಳ್ತಾ ಬನ್ನಿ, ಈ ಒಂದು ವಿಡಿಯೋನ ನಾವು ಶುರು ಮಾಡೋಣ. ಸರ್ ನಮಸ್ಕಾರ.
ಸರ್ ನಮಸ್ಕಾರ ಸರ್.
ಸರ್, ತಮ್ಮ ಒಂದು ಪರಿಚಯ ಮಾಡಿಕೊಡಿ, ತಮ್ಮ ಒಂದು ಸಂಸ್ಥೆಯ ಪರಿಚಯ ಮಾಡಿಕೊಡಿ ಸರ್.
ಸರ್ ನಮ್ಮ ಹೆಸರು ಪ್ರವೀಣ್ ಅಂತ. ಸೊ ಲಿಖಿತ್ ಫುಡ್ ಮೆಷಿನ್ಸ್ ಮ್ಯಾನುಫ್ಯಾಕ್ಚರರು, ಅದು ಕೊಪ್ಪಳದಲ್ಲೇನೆ. ನಂದು ಟೋಟಲ್ 12 ಇಯರ್ಸ್ ಎಕ್ಸ್ಪೀರಿಯನ್ಸ್ ಇದೆ. ಸೊ ಈ ಬ್ಯಾಕ್ಗ್ರೌಂಡಲ್ಲಿದೆ ಅಂದರೆ SPM special purpose machines ಅಂತ ಆ ಬ್ಯಾಕ್ಗ್ರೌಂಡಲ್ಲಿ ಬಂದು ನಾವು ಈ ಥರ ಒಂದು ಪ್ರಾಡಕ್ಟ್ಗಳನ್ನ ಮ್ಯಾನುಫ್ಯಾಕ್ಚರಿಂಗ್ ಮಾಡ್ತೀವಿ ಸರ್.
ಅಂದ್ರೆ ರೊಟ್ಟಿ ತಯಾರಿಸೋ ಮಷಿನ್ ನೀವೇ ತಯಾರಿಸೋದು ಸರ್?
ಹೌದು ಸರ್, ಡಿಸೈನ್ ಪ್ಲಸ್ ಮ್ಯಾನುಫ್ಯಾಕ್ಚರಿಂಗ್ ನಮ್ಮದೇ.
ಹಾ ಸರ್. ಓಕೆ ಸರ್, ಈಗ ಬೇರೆ ಯಾವುದೇ ಒಂದು ಮಷಿನ್ನ ನೀವು ತಯಾರಿಸ್ಬೋದಿತ್ತು, ಪರ್ಟಿಕ್ಯುಲರ್ ಆಗಿ ಈ ತರದ ಒಂದು ರೊಟ್ಟಿ ತಯಾರಿಸೋ ಮಷೀನ್ನ ನೀವು ತಯಾರು ಮಾಡೋದಕ್ಕೆ ಕಾರಣ ಸರ್?
ಸರ್, ಈ ಥರ ಮಷಿನ್ ನಾವು ತಯಾರು ಮಾಡೋ ಕಾರಣ ಏನಂತಂದ್ರೆ, ಈಗ ಸಣ್ಣ ಬಜೆಟಲ್ಲಿ ಸಿಗುವಂಥ ಜನಕ್ಕೆ ಅಂತಂತಂದ್ರೆ ಈ ಥರ ಮಷಿನ್ಗಳೇ, ರೊಟ್ಟಿ ಮಷಿನ್ಸೇ. ಈಗ ಬೇರೆ ಎಲ್ಲ ಹೋದ್ರೆ ಅಬೋವ್ 1 ಲಕ್ಷವರೆಗೂ ಮಷಿನ್ಸ್ಗಳಿದಾವೆ. ಸೊ ಸಣ್ಣ ಲೆವೆಲಲ್ಲಿ ಪಾಪ ಸಣ್ಣ ಲೆವೆಲಲ್ಲಿ ಬಂಡವಾಳ ಹಾಕೋರು, ವಿತೌಟ್ ಲೋನ್ ಆ ಥರ ಹೋಗುವಂಥ ಕಸ್ಟಮರ್ಗಳಿಗೆ ಸೊ ಈ ಥರ ಲೆವೆಲ್ ಮಷಿನ್ಸ್ ಅಂದ್ರೆ 59,000 ಇರುವ ಮಷಿನ್ಗಳೇ ಅವ್ರಿಗೆ ಅನುಕೂಲ ಆಗುತ್ತೆ. ಸೊ ಇದರಲ್ಲೇ ಸಣ್ಣ ಬಂಡವಾಳ ಹಾಕಿ ಮತ್ತು ದೊಡ್ಡ ಪ್ರಮಾಣದಲ್ಲಿ ಅವರು ಡೈಲಿ ವೇಜಸ್ ಮಾಡ್ಕೋಬಹುದು. ಅಂದ್ರೆ ದಿನಕ್ಕೆ ಒಂದು 500ರಿಂದ 600 ದುಡಿಬೋದು, ತಿಂಗಳಿಗೆ ಒಂದು 15ರಿಂದ 20 ಸಾವಿರವರೆಗೆ ದುಡಿಬೋದು.
ಸರ್, ಈ ಮಷಿನ್ ಆಪರೇಟ್ ಮಾಡೋ ಒಂದು ಪರ್ಟಿಕ್ಯುಲರ್ ಸ್ಕಿಲ್ ಪರ್ಸನ್ ಬೇಕಾಗಲ್ಲ ಅಥವಾ ಟ್ರೈನಿಂಗ್ ಇದ್ದವನೇ ಬೇಕಂತೇನಿಲ್ಲ. ಈ ಮಷಿನ್ ಯಾರಾದ್ರೂ ಆಪರೇಟ್ ಮಾಡ್ಬೋದು. ಇದಕ್ಕೆ ನಾವು ಬೇಸಿಕ್ ಅಂತಂದ್ರೆ ಒಂದು ಬೇಸಿಕ್ ಟ್ರೈನಿಂಗ್ ಒಂದು ಇದಕ್ಕೆ ಪರ್ಟಿಕ್ಯುಲರ್ ಇಟ್ಟು ಒಂದು ವೀಕು, ಒಂದು 15 ಡೇಸು ಆ ಥರ ಏನು ನೀಡೇ ಇಲ್ಲ. ಸೊ ಸಿಂಪಲ್ ಆಗಿದೆ, ಸಿಂಪಲ್ ಆಗಿ ಆಪರೇಟ್ ಮಾಡೋದು. 5ರಿಂದ 10 ನಿಮಿಷ ನಾವು ಟ್ರೈನಿಂಗ್ ಹೇಳ್ಕೊಡ್ತೀವಿ ಯಾವ ಥರ ಏನು ಆಪರೇಟ್ ಮಾಡೋದು. ಅದು ಇಷ್ಟಿದ್ರೆ ಸಾಕು ಸರ್.
ಸರ್, ಈಗ ಈ ತರ ಒಂದು ರೊಟ್ಟಿ ಮಷಿನ್ಗಳನ್ನ ತಗೊಂಡು ಯಾರ್ಯಾರು ತಮ್ಮ ಒಂದು ಸ್ವಂತ ಜೀವನವನ್ನ, ಸ್ವಾವಲಂಬಿ ಜೀವನವನ್ನ ಕಟ್ಕೋಬಹುದು ಸರ್?
ಸರ್, ಈ ಬಿಸ್ನೆಸ್ ಅಂತಂದ್ರೆ ಈ ಬಿಸ್ನೆಸ್ ಮಾಡೋರು ಇಂಥರ ಪರ್ಟಿಕ್ಯುಲರ್ ಇರ್ಬೇಕು ಅಂತ ಏನಿಲ್ಲ. ಸೊ ಹೌಸ್ ವೈಫ್ ಆಗಿರ್ಬೋದು, ಯಾರಾದರೂ ಕಾಲೇಜಲ್ಲಿ ಪಾರ್ಟ್ ಟೈಮ್ ಜಾಬ್ ಮಾಡ್ತಾರಲ್ಲ ಅವರು ಆಗಿರ್ಬೋದು, ರಿಟೈರ್ಡ್ ಪರ್ಸನ್ ಆಗಿರ್ಬೋದು, ಏನೇ ಈಗ ಹ್ಯಾಂಡಿಕ್ಯಾಪ್ಟ್ಗಳು ಇರ್ತಾರೆ, ಪಾಪ ಅವ್ರಿಗೆ ಸ್ವಂತ ಆದ ಏನಾದರೂ ಒಂದು ಬಿಸ್ನೆಸ್ ಮಾಡಬೇಕು ಅನ್ಕೊಂತಾರೆ, ಅಂಥವ್ರಿಗೆಲ್ಲ ಇದು ಯೂಸ್ ಆಗುತ್ತೆ. ಯಾಕಂದ್ರೆ ಇದು ಬಂಡವಾಳ ಇರೋದನ್ನೇ ಕಡಿಮೆ ರೇಟಲ್ಲಿ. ಈಗ 59,000 ಇರೋದು ಮಷಿನ್ನು, ಅದು ತೊಗೊಂಡ್ರೆ ಸಾಕು, ಅವ್ರದ್ದು ಡೈಲಿ ಮಿನಿಮಮ್ ಅಂದ್ರೆ ಒಂದು ಅರೌಂಡ್ ಒಂದು 500ರಿಂದ 600 ರೂಪಾಯಿವರೆಗೂ ದುಡಿಬೋದು. ಸೊ ಅವ್ರ ತಿಂಗಳಿಗೆ ಮಿನಿಮಮ್ ಅಂದ್ರೂ ಸಹಿತ ಒಂದು 15,000 16,000ವರೆಗೂ ರೀಚ್ ಆಗುವಂತ ಒಂದು ಬಂಡವಾಳ. ಈಗ ಹೊರಗಡೆ ಹೋಗಿ ದುಡಿ ಬದ್ಲಿ ಅವ್ರು ಇಲ್ಲೇ ದುಡ್ಕೋಬಹುದು ಸರ್. ಇದು ರೊಟ್ಟಿ ಬಿಸ್ನೆಸ್ ಅಂದ್ರೆ ಈಗ 6 ತಿಂಗಳು ಮುಗಿ ಹೋಗುವಂತ ಬಿಸ್ನೆಸ್ ಅಲ್ಲ ಸರ್ ಇದು. ಯಾಕಂತಂದ್ರೆ ಡೈಲಿ ನಮ್ದು ಇದು ಬೇಸಿಕ್ ಫುಡ್ ಡಿಸ್ಟಿಕ್ ಅಲ್ಲಿ ತಿನ್ನುವಂತ ಒಂದು ಪ್ರಾಡಕ್ಟ್. ಇದು ಯಾವ ಬಿಸ್ನೆಸ್ ಎಲ್ಲಿ ಸ್ಟಾಪ್ ಆಗಲ್ಲ, ಇದು ಕಂಟಿನ್ಯೂ ಹಂಗೆ ರನ್ ಆಗಿರುತ್ತೆ. ಈ ಬಿಸ್ನೆಸ್ ಸ್ಟಾರ್ಟ್ ಮಾಡ್ಬೇಕಂತಂದ್ರೆ ಅಲ್ಲಿ ಪರ್ಟಿಕ್ಯುಲರ್ ಹೆಂಗಂದ್ರೆ ಜನಗಳು ರೊಟ್ಟಿ ಬಡವ್ರು ಸಿಗಲ್ಲ. ಸೊ ಆ ಕಾರಣಕ್ಕೆ ಏನ್ ಮಾಡ್ತಾರೆ, ರೊಟ್ಟಿ ಬಿಸ್ನೆಸ್ ಮಾಡೋರು ರೊಟ್ಟಿ ಮಷಿನ್ ತೊಗೊಂತಾರೆ. ಅಟ್ಲೀಸ್ಟ್ ಈ ಒಂದು ಮಷಿನ್ ಯೂಸ್ ಮಾಡಿ ಅವರೆಲ್ಲ ತಮ್ಮ ಒಂದು ಬಿಸ್ನೆಸ್ ಸ್ಟಾರ್ಟ್ ಮಾಡ್ಕೋಬಹುದು ಸರ್. ಈ ಮಷಿನಲ್ಲಿ ಬರೀ ರೊಟ್ಟಿ ಒಂದೇ ಅಲ್ಲ ಸರ್, ಇದರಲ್ಲಿ chapati ಮಾಡ್ಬೋದು, ರಾಗಿ ರೊಟ್ಟಿ ಮಾಡ್ಬೋದು, ಅಕ್ಕಿ ರೊಟ್ಟಿ ಮಾಡ್ಬೋದು, ಸಜ್ಜಿ ರೊಟ್ಟಿ ಮಾಡ್ಬೋದು. ಹಾಗೆ ನಿಮ್ಗೆ ಏನಾದ್ರು ಹಪ್ಪಳ ಬೇಕು ಮತ್ತೆ chapati ಬೇಕಂದ್ರೆ ಅದಕ್ಕೆ ಈ ತರ ಡೈಗಳು ಬರುತ್ತೆ, ಇದು ಚೇಂಜ್ ಮಾಡ್ಬೇಕು.
ಅಂದ್ರೆ ನಾವು ಇದು ಸಪರೇಟ್ ಆಗಿ ತಗೊಂಡು ಏನ್ ಬೇಕಾದ್ರೂ ಮಾಡ್ಬೋದು ಸರ್?
ಹೌದು ಸರ್, ಸಪ್ರೇಟ್ ಆಗಿ ಇದು ಸೆಟಪ್ ಮಾಡೋ ಒಂದು ಸೆಟಪ್ ಇರುತ್ತೆ, ಅಸೆಂಬ್ಲಿ ಸೆಟಪ್, ಜಸ್ಟ್ ಚೇಂಜ್ ಮಾಡ್ಬೇಕಷ್ಟೇ. ಸರ್ವಿಸಸ್ ಎಲ್ಲ 1 ಇಯರ್ ವಾರಂಟಿ ಇರುತ್ತೆ. ಸೊ ಮೋಟ್ರ್ ಇರ್ಬೋದು, ಬೆಲ್ಟ್ ಇರ್ಬೋದು, ಹಾಗೆ ಏನಾದರೂ ಸ್ಪೇರ್ ಇರ್ಬೋದು, ಅದು ಎಲ್ಲ 1 ಇಯರ್ ವಾರಂಟಿ ಇರುತ್ತೆ ಮತ್ತು 1 ಇಯರ್ ಸರ್ವಿಸ್ ಇರುತ್ತೆ. ಸೊ ಅವ್ರಿಗೆ ಯಾವುದೇ ಪ್ರಾಬ್ಲಮ್ ಬಂದರೂ ಸಹಿತ ಅಥವಾ ವಿಡಿಯೋ ಕಾಲ್ ಥ್ರೂ ಮೂಲಕ ಅವ್ರನ್ನ ಸಾಲ್ವ್ ಮಾಡ್ಕೊಡ್ತೀವಿ. ಅದು ಮೇಜರ್ ಆಗಿಲ್ಲ ಅಂದ್ರೆ ಅವ್ರ ಲೊಕೇಶನ್ಗೆ ಹೋಗಿ ಪ್ರಾಬ್ಲಮ್ನ ಸಾಲ್ವ್ ಮಾಡ್ಕೊಡ್ತೇವೆ. ನಮ್ಮ ಹತ್ರ ವೆರೈಟೀಸ್ ಆಫ್ ಮಷಿನ್ಸ್ ಇದೆ. ಅದೇ ಹಂಗೆ ಹೇಳ್ದಂಗೆ ಇದು 59,000 ಮಷಿನು.
ಹಾಂ.
ಇದರಲ್ಲಿ ಒಂದು ತಾಸಿಗೆ ಒಂದು 100 150ರವರೆಗೂ ರೊಟ್ಟಿ ತೆಗಿಬೋದು. ಸೊ ಇದರಲ್ಲಿ ಏನಪ್ಪ 1 ಇಯರ್ ಮೋಟ್ರ್ ವಾರಂಟಿ ಇರುತ್ತೆ, ಒನ್ ಟೈಮ್ ಸರ್ವಿಸ್ ಇರುತ್ತೆ ಈ ಮಷಿನ್ದು.
ಓಕೆ.
ಅದೇ ಥರಯಾಗಿ 85,000 ಮಷಿನ್, ಇದರಲ್ಲಿ ತಾಸಿಗೆ ಒಂದು 350 ರೊಟ್ಟಿ ಬರುತ್ತೆ.
ಹಾಂ ಸರ್.
ಇದರಲ್ಲಿ 1 ಇಯರ್ ಮೋಟ್ರ್ ವಾರಂಟಿ ಇರುತ್ತೆ. ಯಾವುದೋ ಬೆಲ್ಟ್ ಆಯಿತು ಅದೆಲ್ಲ ಉಳಿದಿದ್ದೆಲ್ಲ ಸ್ಪೇರ್ಸ್ ಅದು ಏನಾದರೂ ಇದ್ದರೆ 1 ಇಯರ್ ಸರ್ವಿಸ್ ಇರುತ್ತೆ.
ಓಕೆ.
ಅದೇ ಥರ 1,42,000 ಮಷೀನು, ಅದು ತಾಸಿಗೆ ಒಂದು 500ರಿಂದ 600 ರೊಟ್ಟಿ ಆಗುತ್ತೆ. ಸೊ ಅದು 1 ಇಯರ್ ವಾರಂಟಿ ಇರುತ್ತೆ.
ಓಕೆ.
ಮೋಟ್ರು ಅಥವಾ ಬೆಲ್ಟು ಅವೆಲ್ಲ 1 ಇಯರ್ ವಾರಂಟಿ ಕೊಡ್ತೇವೆ, ಹಾಗೆ 1 ಇಯರ್ ಸರ್ವಿಸ್ ಇರುತ್ತೆ. ಎರಡು ಮಾಡಲ್ ಬರ್ತವೆ, ಪ್ಲೇಟ್ ಮಾಡಲ್ಗಳು ಆಸ್ ಅ ಸೇಮ್ ಮಾಡಲ್ ತರ ಅದರಲ್ಲಿಂದನೇ ದೊಡ್ಡ ಮಷಿನ್ಸ್ ಬರ್ತವೆ, ವಿತ್ ಪ್ಲೇಟ್ ಬರುತ್ತೆ.
ಹಾಂ ಸರ್. ಹಾಂ ಸರ್.
ಸೊ ಅದು ಒಂದು ತಾಸು 2,32,000 ಮಷೀನು. ಆ ಮಷಿನ್ ಬಂದು ಒಂದ್ ತಾಸಿಗೆ 800ರಿಂದ 1000 ರೊಟ್ಟಿ ಬರುತ್ತೆ.
ಓಕೆ.
ಸರ್, ಈಗ 59,000 ಬರೀ ಮಷಿನ್ ಇದೆ. ಅದ್ರ ಜೊತೆ ಏನು ಕೇಳ್ತಾರೆ, ಇಲ್ಲ ಸರ್ ನಮ್ಗೆ ಅದ್ರ ಜೊತೆ ಹಿಟ್ಟು ಕಲ್ಸೋಕೊಡು ಮಷಿನ್ ಕೊಡಿ, ಹಾಗೆ ಒಲೆ ಕೊಡಿ, ಹಾಗೆ ಹಂಚು ಕೊಡಿ ಅಂತ ಹೇಳ್ತಾರೆ.
ಹಾಂ ಸರ್. ಹಾಂ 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 ಸರ್.
ಸೊ ಈ ಕೇಸಲ್ಲಿ ಏನಾಗೋಗ್ಬಿಡುತ್ತೆ ಅಂದ್ರೆ ಆಸ್ ಎ ಪ್ಯಾಕೇಜ್ ಆಗಿ ನಾವು ಕೊಡ್ತೇವೆ. ಈಗ 59,000 ಮಷಿನ್ ಇರೋದು ಅದು 85 88,500 ಆಗುತ್ತೆ ವಿತ್ GST. ಆದರೆ ನಾವು 85,000ಗೆ ಫೈನಲ್ ಮಾಡಿ ಕೊಡ್ತಾ ಇದೀವಿ.
ಓಕೆ ಸರ್.
ಅದೇ ಥರ 85,000 ಈ ಮಷಿನ್ ಆಸ್ ಎ ಪ್ಯಾಕೇಜ್ ಹೋದ್ರೆ ಇದರಲ್ಲಿ ಒಂದು ಹಿಟ್ಟು ಕಲಸೋ ಮಷಿನ್ ಬರುತ್ತೆ, ಹಾಗೆ ಒಲೆ, ಎರಡು ಬರ್ನರ್ದೊಂದು ಒಲೆ ಮತ್ತು ಎರಡು ಹಂಚು ಕೊಡ್ತೇವೆ. ಇದು ಟೋಟಲ್ ಕೂಡಿ 1,10,000 ರೂಪಾಯಿ ಆಗುತ್ತೆ.
ಅಂದರೆ ಒಲೆ ಅಂದರೆ ಯಾವ ಥರ ಇರುತ್ತೆ ಸರ್?
ಒಲೆ ಅಂದ್ರೆ ಇದು SS ಒಲೆ ಸರ್.
ಹಾಂ ಸರ್.
ಸೊ ಈ ತರ ಒಲೆಗಳಿದಾವೆ ನಮ್ಮ ಹತ್ರ.
ಓಕೆ. ಹಾಂ ಹಾಂ ಹಾಂ.
ಹಾಗೆ ಹಂಚು ಬೇಕಾ, ಈ ತರ ಹಂಚುಗಳು ಇದೆ.
ಓಕೆ ಓಕೆ
ಸರ್, ಇದು ಹಿಟ್ಟು ಕಲಸೋ ಮಷೀನು. ಈ ಮಷೀನಲ್ಲಿ ಒಂದು 5 ಕೆಜಿವರೆಗೂ ಹಿಟ್ಟು ಕಲಸಿ ನಾವು ಕಲಿಸ್ಬೋದು.
ಓಕೆ ಸರ್, ಈ ಒಂದು ಮಷೀನು ನಾವು ರೊಟ್ಟಿ ಮಷೀನ್ ಜೊತೆನೆ ಯಾಕೆ ತಗೋಬೇಕು ಸರ್?
ಸರ್, ಈಗ ಈ ಮಷಿನ್ ಎದಕ್ ತಗೋಬೇಕು ಅಂತಂದ್ರೆ, ಈಗ ಜನ ಮನೆಯಲ್ಲಿ ರೊಟ್ಟಿ ಮಾಡೋದು ಭಾರಿ ಕಷ್ಟ ಇದೆ, ಹಿಟ್ಟು ಕಲಸೋದು ದೂರ ಆಯ್ತು. ಸೊ ಅದ್ರ ಪರ್ಪಸ್ ನಾವು ಈ ಮಷಿನ್ ಅದ್ರ ಮಷಿನ್ ಜೊತೆ ಇದು ಕೊಡ್ತಾ ಇದೀವಿ. ಆದ್ರೆ ಸಪ್ರೇಟ್ ರೇಟ್ ಇರುತ್ತೆ ಇದಕ್ಕೇನೆ, ಮಷಿನ್ ಜೊತೆ ಇನ್ಕ್ಲೂಡ್ ಇರಲ್ಲ ಇದು.
ಓಕೆ, ಅಂದ್ರೆ ಇವಾಗ ಯಾರಿಗೆ ಒಂದು ಹಿಟ್ಟು ಕಲ್ಸಕ್ ಬರೋಲ್ವೋ ಅವರು ಈ ಒಂದು ರೊಟ್ಟಿ ಮಷೀನ್ ತಗೊಂಡು ರೊಟ್ಟಿ ಬಿಸ್ನೆಸ್ ಮಾಡ್ಬೇಕು ಅನ್ಕೊಂಡಿರ್ತಾರೋ ಅವ್ರಿಗೆ ಉಪಯೋಗ ಆಗ್ಲಿ ಅಂತ ಈ ಒಂದು ಮಷೀನ್ ಇರೋದು.
ಹೌದು ಸರ್.
ಓಕೆ.
ಇದರಲ್ಲಿ 5 ಕೆಜಿವರೆಗೂ ಯೂಸ್ ಮಾಡ್ಬೋದು ಸರ್. ಇದರಲ್ಲಿ ಮುಂಚೆ ನಾವು ಒಣ ಹಿಟ್ಟು ಹಾಕೊಂತಾ ಇದ್ದೀನಿ.
ಹಾಂ ಸರ್.
ಒಣ ಹಿಟ್ಟು ಎದಕ್ಕೆ ಹಾಕೊಂತಾ ಇದ್ದೀನಿ ಅಂತಂದ್ರೆ, ಇದರಲ್ಲಿ ಈ ಹಸಿ ಹಿಟ್ಟು ಹಾಕೊಂಡಾಗ ಮಿಕ್ಸ್ ಆಗಬಾರ್ದು, ಇದಕ್ಕೆ ಹತ್ಕೋಬಾರ್ದು ಅನ್ನೋದಕ್ಕೆ.
ಹ್ಞೂ. Okay sir.
1 ಕೆಜಿವರೆಗೂ ನಾನು ಕಲ್ಸ್ಕೊಂಡಿದ್ದೀನಿ.
Okay sir.
1 ಕೆಜಿಗಿಂತ ಸ್ವಲ್ಪ ಕಡಿಮೆ ಇದೆ,
Okay sir.
ಹತ್ಕೋಬಾರ್ದು ಅಂತ ಅಷ್ಟೇ.
Okay okay sir. So clean ಮಾಡೋಕ್ಕೂ ಈಸಿ ಇರುತ್ತೆ.
ಕ್ಲೀನ್ ಮಾಡೋಕ್ಕೂ ಈಸಿ ಇರುತ್ತೆ. ಈ ಬಟನ್ ಬಂದು ಇದು ರೈಟ್ ಅಲ್ಲಿ ಇದೆ, ಆ ಕಡೆ ಹೋಗೋಡು ಬೋತ್ ಸೈಡ್ ಅಲ್ಲಿ ಆನ್ ಆಫ್ ಆಗುತ್ತೆ.
ಹಾಂ ಹಾಂ. ಓಕೆ
ರೈಟ್ ಸೈಡ್ ಅಲ್ಲಿನೇ ನೀವು ಆನ್ ಮಾಡಬೇಕು ಇದು.
Okay sir.
So ಈ ತರ ಹಿಂಗೆ ರೊಟೇಟ್ ಆಗುತ್ತೆ. ಸೊ ರೊಟೇಟ್ ಆದಾಗ ಇದು ರೊಟೇಟ್ ಆಗಲ್ಲ.
ಓಕೆ.
ಒಬ್ಬೊಬ್ರು ಏನಂತಾರೆ, ಇದನ್ನು ರೊಟೇಟ್ ಆಗ್ತಾ ಇಲ್ಲ ಯಾಕೆ ಅಂತ.
ಹಾಂ ಸರ್.
ಸೊ ಈ ಕೇಸಲ್ಲಿ ಏನಾಗುತ್ತೆ, ಹಿಟ್ಟು ಹೆಚ್ಚಿಗೆ ಆದಾಗ ಸೊ ಹಿಟ್ಟು ಜೊತೆನೆ ಇದು ರೊಟೇಟ್ ಆಗುತ್ತೆ.
ಹಾಂ ಸರ್.
ಅದು ರೊಟೇಟ್ ಆಗ್ತಾ ಇದೆಲ್ಲ ಇದು, ಇದ್ರ ಜೊತೆನೆ ಇದು ರೊಟೇಟ್ ಆಗುತ್ತೆ.
ಹಾಂ ಸರ್.
ಹಿಟ್ಟು ಕಡಿಮೆ ಇದೆ, ಹಂಗಾಗಿ ರೊಟೇಟ್ ಆಗಲ್ಲ ಅದು. ಪ್ರೆಸ್ ಮಾಡಿದ್ರೆ ಕೈಗೆ ಹತ್ಕೋಬಾರ್ದು.
ಹಾಂ.
ಇನ್ನೊಂದು ಈ ತರ ಬಿಡಿಸಿದ್ರೆ ಬಿಡ್ಬೇಕು ಅಷ್ಟೇ ನೀಟಾಗಿ.
Okay sir.
ಇದನ್ನ ನಾವು ಹಿಟ್ಟು ಕಲ್ಸ್ಕೊಂಡ್ಮೇಲೆ ವಿತಿನ್ ಒಂದು 10 ನಿಮಿಷದಲ್ಲಿ ಯೂಸ್ ಮಾಡಿದ್ರೆ ರೊಟ್ಟಿನೂ ಚೆನ್ನಾಗಿ ಬರುತ್ತೆ, ಮತ್ತೆ ಟೇಸ್ಟು ಇರುತ್ತೆ. ಇಲ್ಲ ಅವರು ಬಂದಿದ್ದಾರೆ. ಈ ಮಷಿನ್ ಬಂದು 59,000 ಮಷಿನ್ ಇದು, 59,000 ಮಷಿನ್ನು ಇದು.
ಹಾಂ ಸರ್.
ತಾಸಿಗೆ ಒಂದು 150 ರೊಟ್ಟಿ ಬರುತ್ತೆ ಇದರಲ್ಲಿ. ಸೊ ಈ ಮಷಿನ್ ಯಾವ ಥರ ಆಪ್ರೇಟ್ ಮಾಡಬೇಕು ಏನಿಲ್ಲ ಅನ್ನೋದು ನಾನು ಹೇಳ್ತೀನಿ ಯಾವ ಥರ ಅಂತ. ಮುಂಚೆ ನಾನು ಈ ಮಷಿನ್ ಆನ್ ಮಾಡಬೇಕು. ಆನ್ ಆದ್ಮೇಲೆ ಮುಂಚೆ ಈ ಒಣ ಹಿಟ್ಟು ಹಚ್ಕೋಬೇಕು ಇದಕ್ಕೆ. ಎದಕ್ಕೆ ಅಂತಂದ್ರೆ ಈ ಬೆಲ್ಟ್ ಇದೆ ಅಲ್ವಾ, ಅದ್ರ ಪ್ರೊಸೆಸ್ ಇದು ಗ್ರಿಡ್ ಟೈಪ್ ಅಂತ.
ಹಾಂ ಹಾಂ.
ಇದರಲ್ಲಿ ನಮ್ಗೆ ಇದರಲ್ಲಿ ಹಿಟ್ಟು ಹಾಕುವಂತ ಒಂದು ಬಾಕ್ಸ್ ಕೊಡಲ್ಲ. ಸೊ ಹಂಗಾಗಿ ಏನ್ ಮಾಡ್ತೀವಿ ಅಂದ್ರೆ ಹಿಟ್ಟನ್ನ ಈ ತರ ಹಾಕಿ ಒರ್ಸ್ಕೋಬೇಕು ಮುಂಚೆ. ಅಂದ್ರೆ ಇದು ಒರ್ಸ್ಕೊಳೋದು ಹೇಗೆ ಅಂತಂದ್ರೆ ಹಿಟ್ಟು ಇದರಲ್ಲಿ ಸ್ಟೋರ್ ಆಗುತ್ತೆ.
ಹಿಟ್ಟು ಬೇಯಿಸ್ಕೊಳಕ್ಕಾಯ್ತು, ನೀರು ಹಚ್ಚಕ್ಕಾಯ್ತು, ಈಜಿ ಆಗುತ್ತೆ. ಮತ್ತೆ ರೊಟ್ಟಿ ತಕೊಳಕ್ಕೂ ಈಸಿ ಆಗುತ್ತೆ. ಆ ಕಾರಣಕ್ಕೆ ನಾವು ಹಿಟ್ಟು ಹಚ್ಕೊಂತಾ ಇದ್ದೀವಿ. ಈಗ ಹಿಟ್ಟನ್ನ ಹಾಕೊಂತಾ ಇದ್ದೀನಿ. ಹಿಟ್ಟು ಹಾಕೋಬೇಕಾದ್ರೆ ಮುಂಚೆ ಇಷ್ಟು ಗ್ಯಾಪಲ್ಲಿ ಇರಬೇಕು ಮಿನಿಮಮ್.
ಹಾಂ ಸರ್.
ಇದು ಈಕ್ವಲ್ ಆಗಿರ್ಬೇಕು ಡಿಸ್ಟೆನ್ಸ್.
ಹಾಂ ಸರ್. ಸೊ ಒನ್ ಟೈಮಲ್ಲಿ ಎಷ್ಟು ಕಿಲೋ ಹಿಟ್ಟು ಹಾಕೋಬೋದು ಸರ್?
ಸರ್ ಅಪ್ ಟು ಈಗ 5 kg ವರೆಗೂ ಹಾಕೋಬಹುದು. ಇದು ಬಾಕ್ಸ್ ಬಂದು 5 kg ವರೆಗೂ ಮೇಂಟೈನ್ ಮಾಡ್ಬೋದು, ಏನು ಪ್ರಾಬ್ಲಮ್ ಇಲ್ಲ.
ಹಾಂ ಸರ್.
ಮಿನಿಮಮ್ ಒಂದು 3 to 4 kg ಒಳಗೂ ನಾವು ಮೇಂಟೈನ್ ಮಾಡ್ಬೋದು, ಏನು ಪ್ರಾಬ್ಲಮ್ ಇಲ್ಲ. ಸ್ವಲ್ಪ ಬಿಡ್ಸ್ಕೋಬೇಕು ನೋಡಿ, ಬಂದ್ಬಿಡ್ತದೆ ತಾನೆ.
ಹಾಂ ಸರ್.
ನೋಡಿ, ಇದು ಏನಿದೆ ಅಂದ್ರೆ ದಪ್ಪ ಇದೆ ಸ್ವಲ್ಪ,
ಹಾಂ ಸರ್.
ಇದು ದಪ್ಪ ಇದೆ. ಥಿಕ್ನೆಸ್ ಅಡ್ಜಸ್ಟ್ ಮಾಡ್ತೀನಿ ಹಾಗೆ. ನೋಡಿ, ಇದು ಹಿಟ್ಟು ಹಿಂಗೆ ಹಾಕ್ತಾ ಇದ್ದೀನಿ.
ಹಾಂ ಸರ್.
ಇದು ಹಾಕೊಂಡು ಬಿಡ್ಸ್ಕೊಂಡ್ಬಿಟ್ರೆ ಆಯ್ತು ಅಷ್ಟೇ. ಇದು ನೀನು ಕರೆಕ್ಟ್ ಹಿಟ್ಟು ಕರೆಕ್ಟಾಗಿ ಈಕ್ವಲ್ ಆಗಿ ಹೋಗ್ತಾ ಇತ್ತು ಅಂತಂದ್ರೆ ಇಲ್ಲಿ ಏನು ಪ್ರಾಬ್ಲಮ್ ಬರಲ್ಲ.
ಹಾಂ ಸರ್.
ಇಲ್ಲ ಅಂದ್ರೆ ಇಲ್ಲಿ ಹಿಟ್ಟು ಸಪ್ಲೈ ಇಲ್ಲ ಅಂದ್ರೆ ಈ ತರ ಬರುತ್ತೆ.
Okay sir.
ಹೌದಾ? ಈ ತರ ನೋಡಿ ಸರ್, ಪೇಪರ್ ತರ ಇದೆ
Okay sir.
ನೋಡಿ, ಬಳ ಕೈ ಕಾಣ್ತಾ ಇದೆ ಮೇಡಮ್, ಸರಿಯಾಗಿ ಹಾಕೊಳ್ಳಿ.
ಹಾಂ ಸರ್.
ಅದು
ಸೊ ಈಕ್ವಲ್ ಆಗಿ ಹಾಕ್ಬೇಕು ಸರ್.
ಈಕ್ವಲ್ ಆಗಿ ನೀವು ಎಲ್ಲ ಕಡೆ ಹಾಕಿದ್ರೆ ಬರುತ್ತೆ ನೋಡಿ.
ಹಾಂ ಸರ್.
ಇದು ಹಿಂಗ್ ಬಿಡ್ಸ್ಕೊಂಡ್ಬಿಡೋಕೆ ಅಷ್ಟೇ. ನೋಡಿ ಎಷ್ಟು ಚಂದ ಬರುತ್ತೆ, ಎಷ್ಟು ಚಂದ ಬರುತ್ತೆ ನೋಡಿ.
ಸ್ಟಾರ್ಟಿಂಗಲ್ಲಿ ಬಿಡ್ಸ್ಕೊಂಡ್ಬಿಟ್ರೆ ಆಟೋಮೆಟಿಕ್.
ಈಗ ಅದಾಗಿದೆ ಅದು ಹಿಟ್ಟು ಕಂಪ್ಲೀಟ್ ಆಗಿ ಹಿಟ್ಟು ಈ ಕಡೆ ಬರ್ತಾ ಇಲ್ಲ ಅಂತಂದ್ರೆ ಹಿಟ್ಟು ಕರೆಕ್ಟಾಗಿ ಸಪ್ಲೈ ಆಗಿಲ್ಲ ಅಂತ ಅಷ್ಟೇ.
ಹಾಂ ಸರ್. ಹಾಂ.
ಈಗ ಬರುತ್ತೆ ನೋಡಿ ಸರಿ.
ಹಾಂ ಸರ್.
ಇದು ತಕೊಂಬಿಡಿ ಮೇಡಮ್, ಯಾಕಂದ್ರೆ ಜಿಗಿ ಜಿಗಿದ್ರೆ ಸ್ವಲ್ಪ ಹಿಟ್ಟು ಇದಾಗುತ್ತೆ, ತಕೊಂಬಿಡಿ. ಹಾಂ ಹೌದು ಸರ್. ಇನ್ನೀಗ ನಾವು ಅದು 59,000 ಮಷಿನ್ ಹೇಳಿದ್ವಲ್ಲ ಡೆಮಾನ್ಸ್ಟ್ರೇಷನ್, ಅದೇ ಥರನೇ ಇದು 1,42,000 ರೂಪಾಯಿ ಮಷಿನ್ ಸರ್.
ಹಾಂ ಸರ್.
ಇದರಲ್ಲಿ ಏನಂತಂದ್ರೆ ಅಡ್ವಾಂಟೇಜಸ್ ಏನಂತಂದ್ರೆ ಇದರಲ್ಲಿ ರಿಟರ್ನ್ ಕನ್ವೇಯರ್ ಬರುತ್ತೆ. ಸೊ ಇದರಲ್ಲಿ ಒಂದು ತಾಸಿಗೆ ಒಂದು 500 ರಿಂದ 600 ರೊಟ್ಟಿ ಆಗುತ್ತೆ ಸರ್.
ಓಕೆ. ಹಾಂ.
ಇದರಲ್ಲಿ ಏನು ಅಂತಂದ್ರೆ ಇಲ್ಲಿ ಒಂದು ಒಣ ಪೌಡರ್ ಬರುತ್ತೆ.
ಹಾಂ.
ಸೊ ಇಲ್ಲಿ ಒಣ ಪೌಡರ್ ಹಾಕ್ಬೋದು. ಅದರಲ್ಲಿ ನಾವು ಒಣ ಪೌಡರ್ನ ಬೆಲ್ಟ್ ಮೇಲೆ ಹಚ್ತಾ ಇದ್ವಿ 59,000 ಮಷೀನಲ್ಲಿ.
ಹೌದೌದು.
ಸೊ ಇದರಲ್ಲಿ ಏನ್ ಮಾಡ್ತಾ ಇದ್ರೆ ಇದರೇ ಪೌಡರ್ ಬಾಕ್ಸ್ ಬರುತ್ತೆ. ಈ ಪೌಡರ್ ಬಾಕ್ಸ್ ನಾವು ಇದರಲ್ಲಿ ಹಾಕ್ಬೋದು.
ಓಕೆ.
ಸೊ ಇನ್ನೊಂದು ಏನಂತಂದ್ರೆ ಈಗ ವೇಸ್ಟೇಜ್ ಸೈಡ್ ರೊಟ್ಟಿ ಪ್ರೊಫೈಲ್ ಕಟ್ ಆಗಿ ವೇಸ್ಟೇಜ್ ಸೈಡ್ ಬರುತ್ತಲ್ವಾ, ಅದನ್ನ ಇದರಲ್ಲಿ ರಿಟರ್ನ್ ತಗೋಬಹುದು, ಆಟೋಮೆಟಿಕ್ ಆಗಿ ತಗೋಬಹುದು.
ಅಂದರೆ ಇದು ಓ, ಅದನ್ನೇ ಆಟೋಮೆಟಿಕ್ ಆಗಿ ಎತ್ಕೊಂಡು ಹೋಗಿ ಸೀದಾ ಇಲ್ಲಿ ಇದರಲ್ಲೇ ಬೀಳುತ್ತೆ.
ಇದು ಬಿಟ್ರೆ ಸಾಕು, ಆಟೋಮೆಟಿಕ್ ತಗೊಂಡು ಮತ್ತೆ ಇದರಲ್ಲಿ ಬೀಳುತ್ತೆ. ಹೌದು
ಹೌದು, ಸೂಪರ್ ಸರ್.
ಸರ್, ಈ ಥರ ರಿಟರ್ನ್ ಕೊಡ್ಬೋದು,
ಓಕೆ, ರಿಟರ್ನ್ ಇದಕ್ಕೆ ಕೊಟ್ಟರೆ ಸೀದಾ ಅಲ್ಲಿಗೆ ಹೋಗುತ್ತೆ.
ಅಲ್ಲಿ ಹೋಗುತ್ತೆ ಸರ್.
ಹಾಂ, ಓಕೆ ಸರ್. ಸೊ ನಮಗೆ ರೊಟ್ಟಿ ರೆಡಿ ಆಗುತ್ತೆ ಈ ಥರ.
ಈ ಥರ ರೊಟ್ಟಿಗಳು ಬರ್ತದೆ ಸರ್.
ಓಕೆ,
ಸರ್
ಈ ಥರ ಬರುತ್ತೆ.
ಹೌದು ಸರ್,
ಡೈರೆಕ್ಟ್ ಅದ್ರ ಮೇಲೆ ಹಾಕ್ಬಿಟ್ರೆ ಸೀದಾ
ಸೀದಾ ರಿಟರ್ನ್ ಹೋಗುತ್ತೆ ಸರ್.
ಬೀಳ್ತಾ ಇದೆ, ಬರ್ತಾ ಇದೆ.
ರೊಟ್ಟಿ ಬರ್ತಾ ಇದೆ,
ಹಾಂ ಸರ್, ಡೈರೆಕ್ಟ್ ಅದನ್ನೇ ರಿಟರ್ನ್ಗೆ ಕಳಿಸ್ತಾ ಇದೆ.
ರಿಟರ್ನ್ ಕೊಟ್ರೆ ಸಾಕು ಅಷ್ಟೇ. ಇದರಲ್ಲಿ ಏನು ಅಂತಂದ್ರೆ ನಿಮ್ಗೆ ಹಿಟ್ಟು ಹತ್ತಿಲ್ಲ ಅಂದ್ರೆ ಈ ತರ ವೆಟ್ಟ ಹಸಿ ಆಗಿರುತ್ತೆ ನೋಡಿ ಸರ್, ಈ ತರ ಬರುತ್ತೆ.
ಓಕೆ ಸರ್. ಓಕೆ ಓಕೆ, ನೀಟಾಗಿ ದುಂಡಾಗಿ ಬರುತ್ತೆ.
ಹೌದು. ಸೊ ಇದು ಗಂಟೆಗೆ ಒಂದು 350 ರೊಟ್ಟಿ ಬರುತ್ತೆ. ಸೊ ಇದರಲ್ಲಿ ಏನು ಅಂತಂದ್ರೆ 59,000 ಮಷಿನ್ಗೂ ಇದಕ್ಕೆ ಏನು ಡಿಫ್ರೆನ್ಸ್ ಅಂತಂದ್ರೆ ಇದರಲ್ಲಿ ಒಂದು ಪೌಡರ್ ಬಾಕ್ಸ್ ಬರುತ್ತೆ.
ಹಾಂ ಸರ್.
ಹಾಗೇನೆ ಇದು ಒಂದು ಬಂದು ಮುಂದೆ ಒಂದು ಪ್ಲೇಟ್ ಬರುತ್ತೆ.
Okay sir.
So wastage ಅನ್ನ ಇದರಲ್ಲಿ ಇಟ್ಕೊಂಡು ಆಮೇಲೆ ಬೇಕಂದ್ರೆ ಇದರಲ್ಲಿ ಹಾಕ್ಬೋದು
ಓಕೆ ಸರ್, ಒಂದ್ಸಲ ಆಪ್ರೇಟ್ ಮಾಡಿ ತೋರಿಸಿ.
ಸರ್. ಈಗ ಮಷಿನ್ ಆನ್ ಮಾಡ್ತೀನಿ ನೋಡಿ.
ಹಾಂ, ಇಲ್ಲಿ ಬಂತು ದುಂಡಿಗೆ. ಹಾಂ, ಓಕೆ.
ಈ ತರ ನೀಟಾಗಿ ಬರುತ್ತೆ ನೋಡಿ ಸರ್,
ಹಾಂ ಸರ್.
ಈ ತರ
ಓಕೆ ಸರ್.
ಸರ್. ಈಗ ಕೊಪ್ಪಳ ಅಡ್ರೆಸ್ ಬಂದು ಸರ್, ಇದು ಕೊಪ್ಪಳದಲ್ಲಿ Kinnal road, Kalyananagar first cross. ಬಂದು ಫೋನ್ ಮಾಡಿದ್ರೆ ಸಾಕು, ನಾವು ಬಂದು ಅವ್ರನ್ನ ಪಿಕಪ್ಪರ್ ಮಾಡ್ತೀವಿ. ಅದು ನಮ್ಮ ಲೊಕೇಶನ್ ಇದೆ, ಆ ಲೊಕೇಶನ್ ಶೇರ್ ಮಾಡ್ತೀವಿ. ಅವ್ರು ಬಂದು ಇಲ್ಲಿ ಬಂದು ಕಾಂಟ್ಯಾಕ್ಟ್ ಮಾಡ್ಬೋದು ಸರ್. ಇನ್ನೊಂದು ಬೇರೆ ಲೊಕೇಶನ್ ಬೇರೆ ಊರ್ಲಿಂದ ಬರೋರು ಅವರು ಹೋಮ್ ಡೆಲಿವರಿ ಕೊಡ್ತೀವಿ. ಸೊ ಅದು ಟ್ರಾನ್ಸ್ಪೋರ್ಟೇಷನ್ ಚಾರ್ಜಸ್ ಅವ್ರು ಒಂದ್ಸಲ ಬಂದು ಅವರು ಡೆಮೋ ನೋಡಬೇಕು. ಆಮೇಲೆ ಅಲ್ಲಿ ಹೋಗಿ ನಾವು ಮತ್ತೆ ಇನ್ಸ್ಟಾಲ್ ಮಾಡ್ತೇವೆ. ಇನ್ಸ್ಟಾಲ್ ಮಾಡಿ ಮತ್ತೆ ಅಲ್ಲಿ ಡೆಮೋ ತೋರಿಸ್ತೀವಿ
ಓಕೆ ಸರ್.
ಸರ್. ಮತ್ತೆ ಏನಾದರೂ ಇನ್ಫಾರ್ಮೇಷನ್ ಬೇಕು ಅಂತಂದರೆ ನಮ್ಮ ಸ್ಕ್ರೀನ್ ಮೇಲೆ ಬರುವಂಥ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ. ಇನ್ನೊಂದು ನಿಮ್ಗೆ ಏನಾದರೂ ಕ್ವೆರೀಸ್ ಅಥವಾ ಏನಾದರೂ ವಿಡಿಯೋಸ್ ಅಥವಾ ಫೋಟೋಸ್ ಏನಾದರೂ ನಿಮಗೆ ಮಷಿನ್ಸ್ ಫೋಟೋಸ್ ಏನಾದರೂ ಬೇಕಂತಂದರೆ ನಾವು ವಾಟ್ಸಪ್ ಮೂಲಕ ಅಥವಾ ಅದನ್ನು ಶೇರ್ ಮಾಡಿ ಕೊಡ್ತೇವೆ ನಿಮಗೆ.
ಓಕೆ ಸರ್, ಈಗ ಆ ಮಷಿನ್ ತೊಗೊಂಡು ಹೋಗ್ಬಿಡ್ತೀವಿ, ನಾಳೆ ಏನಾದರೂ ಪ್ರಾಬ್ಲಮ್ ಬಂದರೆ ಸರ್ವಿಸ್ ಎಲ್ಲ ಯಾವ ಥರ ಇರುತ್ತೆ ಅನ್ನೋ?
ಮತ್ತು ಸರ್ ಸರ್ವಿಸಸ್ ಎಲ್ಲ ಏನು ಪ್ರಾಬ್ಲಮ್ ಇಲ್ಲ ಸರ್. ಯಾವುದು ಮಷಿನ್ಸ್ ಯಾವುದು ಪ್ರಾಬ್ಲಮ್ ಬರಲ್ಲ. ಏನಾದರೂ ಅವರಿಗೆ ಮೇಜರ್ ಪ್ರಾಬ್ಲಮ್ ಅಂದರೆ ಹೋಗಿ ಅಲ್ಲೇ ಹೋಗಿ ಅಟೆಂಡ್ ಮಾಡ್ತೀವಿ. ಅಥವಾ ಇಲ್ಲ ಅಂದರೆ ಫೋನ್ ಥ್ರೂ ಇದು ಏನಪ್ಪ ವಿಡಿಯೋ ಕಾಲಲ್ಲಿ ಸಹಿತ ನಾವು ಅದು ಅಟೆಂಡ್ ಮಾಡಿ ಅವ್ರು ಸಾಲ್ವ್ ಮಾಡಿ ಕೊಡ್ತೇವೆ ಸರ್.
ಓಕೆ ಸರ್, ಇಷ್ಟೊತ್ತು ಮಾಹಿತಿ ತಿಳಿಸ್ಕೊಟ್ಟಿದ್ದಕ್ಕೆ ಧನ್ಯವಾದಗಳು sir.
Thank you sir.